ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ನುಡಿಸೆ ತಲೆವಾಗಿದನು ಲಜ್ಜೆಯ ಝಡಿತೆಯಲಿ ಝೊಮ್ಮೇರಿದಂತೆ ಎವೆ ಬಿಡುಕದಿರೆ ಮುಗುಳಪ್ಪಿ ಹರಿಮೊಗನೆಗಹಿ ಮುಂಡಾಡಿ ಬಿಡು ಮನೋಗ್ಲಾನಿಯನು ಸತಿ ಕೆಡೆ ನುಡಿದುದೆಲ್ಲವನು ಎನಗೆ ಸೈರಿಸು ಮಡದಿಯರಲೇನುಂಟು ಗುಣವು ಎನ್ನಾಣೆ ಎನ್ನಾಣೆ ಹೇಳೆಂದ.
ದೇವೇಂದ್ರ ಮಾತಾಡಿಸ್ತಾ ಇದ್ರೆ ತಲೆ ತಗ್ಗಿಸ್ಬಿಟ್ಟಿದ್ದಾನೆ. ಆ ಲಜ್ಜೆಯ ಝಡಿತೆಯಲ್ಲಿ ಅಂತ ಆ ನಾಚಿಕೆಯ ಆ ಆಘಾತ ಏಟು ಬಿದ್ದಿದೆ. ಅವಳು ಬೈದು ಬಿಟ್ಟು ಬರೀ ಬೈದು ಹೋಗ್ಲಿಲ್ಲ, ನಪುಂಸಕ ನೀನೊಬ್ಬ, ನಿನಗೆ ಒಂದು ವರ್ಷ ನಪುಂಸಕತ್ವ, ಇಲ್ಲಿ ಹೋದ ಕೂಡಲೇ ನೀನು ನಪುಂಸಕನಾಗಬೇಕು ಅಂತ ಹೇಳ್ಬಿಟ್ಟಿದ್ದಾಳೆ. ಹಾಗಾಗ್ಬಿಟ್ಟು ಆ ನಾಚಿಕೆಯಲ್ಲಿ ಆ ಆಘಾತವೇನಾಗಿದೆ, ಆಘಾತದಿಂದ ಅವನಿಗೆ ಇಡೀ ಒಂದು ಮೈಯೆಲ್ಲ ಝೊಮ್ಮೇರಿದಂತೆ ಅಂತ, ಮೈಯೆಲ್ಲ ಎಲ್ಲವೂ ಕೂಡ ಝೊಂಪು ಕವಿದಂತಾಗ್ಬಿಟ್ಟಿದೆ. ಅವನಿಗೆ ತೂರಾಡ್ತಾ ಇರೋ ಹಾಗೆ ಆಗ್ತಾ ಇದ್ದಾನೆ, ಏನು ಗೊತ್ತೇ ಆಗ್ತಾ ಇಲ್ಲ. ಅವನ ಎವೆ ಮಿಡುಕದಿರೆ ಅಂತ ಕಣ್ಣು ಮಿಟುಕ್ತಾ ಇಲ್ವಂತೆ. ಆ ದುಃಖಕ್ಕೆ ಅರ್ಜುನನಿಗೆ ಎಷ್ಟು ಒಂದು ಆಘಾತವಾಗಿದೆ ಅಂತಂದ್ರೆ ಒಂಥರ ಮೈಯಲ್ಲಿ ಚೈತನ್ಯವೇ ಇಲ್ವೋ ಅನ್ನೋ ಹಾಗಾಗ್ತಾ ಇದೆ, ಕಣ್ಣೇ ಮಿಟುಕ್ತಾ ಇಲ್ಲ, ಒಂಥರ ಬೆಪ್ಪಾಗ್ಬಿಟ್ಟಿದ್ದಾನೆ. ಅವಾಗ ಮತ್ತೆ ದೇವೇಂದ್ರ ಅವನನ್ನ ಆಲಿಂಗನ ಮಾಡ್ಕೊಂಡಿದ್ದಾನೆ, ಇಡೀ ಮೈಯನ್ನೆಲ್ಲ ಒಂದ್ಸಲ ಸವರಿದ್ದಾನೆ, ಮುದ್ದಾಡಿದ್ದಾನೆ. ಲೇ ಅರ್ಜುನ, ಮನಸ್ಸಿಗೆ ಇಷ್ಟೆಲ್ಲ ದುಃಖ ಮಾಡ್ಕೋಬೇಕಾಗಿಲ್ಲ ಕಣೋ, ಮನಸ್ಸಿಗೆ ವ್ಯಥೆ ಮಾಡ್ಕೋಬೇಕಾಗಿಲ್ಲ. ಅಲ್ಲ, ಊರ್ವಶಿ ಬಾಯಿಗೆ ಬಂದಂಗೆ ಬೈದ್ಬಿಟ್ಲು ನನ್ನನ್ನು, ಬಹಳ ತಿರಸ್ಕಾರ ಮಾಡಿಬಿಟ್ಲು, ತುಂಬ ಹೀನವಾಗಿ ನನ್ನನ್ನು ಕಂಡುಬಿಟ್ಲು ಅಂತಂತೀಯಲ್ಲ, ಇಷ್ಟನ್ನು ಕೂಡ ನನಗೋಸ್ಕರವಾಗಿ ನೀನು ಸೈರಿಸು. ಯಾಕೆಂದರೆ ಕಳಿಸಿದ್ದು ನಾನು ತಾನೆ, ನಾನು ಸರಿ ಅಪ್ಪ ಹೇಳಿದ್ದು, ಆದ್ದರಿಂದ ತಂದೆಗೋಸ್ಕರವಾಗಿ ಎಲ್ಲವನ್ನು ನೀನು ಸೈರಿಸ್ಕೋಬೇಕು, ನೀನು ಇದನ್ನು ಸಹಿಸ್ಕೋಬೇಕು ಹೇಳ್ತಾ ಇದ್ದಾನೆ ತಮಾಷೆಯಾಗಿ. ಮಡದಿಯರಲಿ ಏನುಂಟು ಗುಣ ಅಂತ. ಅಂದರೆ ಸಮಾಧಾನ ಮಾಡಬೇಕಾದ್ರೆ ಏನಾದ್ರು ಹೇಳಬೇಕಲ್ಲ, ಹೆಂಗಸರ ಮಾತಲ್ಲೆಲ್ಲ ಗುಣ ದೋಷ ನೋಡೋ ಹೋಗೋದದು ಏನಿದೆಯೋ, ಸಿಟ್ಟಲ್ಲಿ ಏನೋ ಒಂದು ಹೇಳ್ತಾರೆ, ಅದನ್ನೆಲ್ಲ ನೀನು ತುಂಬ ಒಂದು ಆಳವಾಗಿ ಯೋಚನೆ ಮಾಡೋದಲ್ಲ. ಆದ್ದರಿಂದ ಇಲ್ಲಿ ಮಡದಿ ಅಂತ ಶಬ್ದವನ್ನು ಕವಿ ಬೇಕು ಬೇಕು ಅಂತ ಹಾಕಿದ್ದಾನೆ. ಅಂದರೆ ಕನ್ನಡದಲ್ಲಿ ಸ್ತ್ರೀ ಸಾಮಾನ್ಯಕ್ಕೆಲ್ಲ ಮಡದಿ ಅಂತಿದೆ. ಮಡದಿ ಅಂದರೆ ನಾವು ಹೆಂಡತಿ ಅನ್ನೋ ಅರ್ಥದಲ್ಲಿ ತಗೋತೀವಿ, ಅದು ದೇವೇಂದ್ರನಿಗೆ ಒಂದು ರೀತಿ ಹೆಂಡತಿ ಇದ್ದಂತೆ. ಆದರೆ ಅರ್ಜುನನಿಗೇನು ಅವಳೇನು ಮಡದಿ ಅಲ್ಲ ಅವಳು. ಆದರೂ ಕೂಡ ಹೇಳ್ತಾ ಇದ್ದಾನೆ, ಆ ಹೆಂಗಸರ ಮಾತಿನಲ್ಲಿ ಗುಣದೋಷವನ್ನೆಲ್ಲ ನೋಡಬೇಕಾಗಿಲ್ಲ ಕಣೋ, ಅವರೇನೋ ಸಿಟ್ಟಲ್ಲಿ ಹೇಳ್ತಾರೆ, ಅದನ್ನೆಲ್ಲ ನೀನು ತುಂಬ ತಲೆಗೆ ಹಚ್ಕೋಬೇಡ ಅಂತ ಹೇಳ್ಬಿಟ್ಟು ಮುಂದುವರೆಸ್ತಾ ಹೇಳ್ತಾ ಇದ್ದಾನೆ, ನೀನು ವೃಥಾ ಮನೋವ್ಯಥೆಯನ್ನು ಮಾಡ್ಕೋತಾ ಇದೀಯಾ.
ಎಲೆ ಕಿರೀಟಿ ವೃಥಾ ಮನೋವ್ಯಥೆ ತಳಿತುದೇಕೆ ಊರ್ವಶಿಯ ಶಾಪದಲುಕಿದೈ ತತ್ಕ್ರೋಧ ನಿನಗುಪಕಾರವಾಯಿತು ಕಣ. ಹಳುವದಲಿ 12 ವರುಷದಲ್ಲಿ ತಲಹಿನ ಜ್ಞಾತದಲ್ಲಿ ವರುಷವ ಕಳೆವಡೆದು ಸಾಧನವೆಯಾಯಿತು ಶಿಖಂಡಿತನವೆಂದ.
ದೇವೇಂದ್ರ ಹೇಳ್ತಾ ಇದ್ದಾನೆ, ನೀನು ವೃಥಾ ಮನೋವ್ಯಥೆ ತಳಿತುದು, ನಿನಗೆ ಸುಮ್ಮನೆ ಮನಸ್ಸಿನಲ್ಲಿ ನೀನು ದಂಡಕ್ಕೆ ವ್ಯಥೆ ಮಾಡ್ಕೋತಾ ಇದೀಯ. ವಾಸ್ತವವಾಗಿಯೂ ಕೂಡ ವ್ಯಥೆ ಪಡೋ ಜಾಗ ಅಲ್ಲ ಇದು, ಸಂತೋಷ ಪಟ್ಕೋಬೇಕು. ಅಲ್ಲಪ್ಪ, ಊರ್ವಶಿಯ ಶಾಪದಲ್ಲಿ ನೀನು ಪೂರ್ಣವಾಗಿ ನೀನು ತಳುಕಿದೆ ಅಂದ್ರೆ ಹೆದರಿ ಹೋಗ್ಬಿಟ್ಟಿದೀಯ, ನಡುಗ್ಬಿಟ್ಟಿದೀಯ. ಆದರೆ ಆ ಊರ್ವಶಿಯ ಶಾಪವನ್ನ ನೀನು ಉಪಕಾರ ಅಂತಾನೆ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ನೋಡಪ್ಪ, ಈಗ ಕಾಡಲ್ಲಿ 12 ವರ್ಷ ವನವಾಸವನ್ನು ಕಳಿಬೇಕು. ನೀನು ಇಲ್ಲಿಂದ ಹೋಗೋ ಹೊತ್ತಿಗೆ ವನವಾಸ ಮುಗಿಯುತ್ತೆ. ಆಮೇಲೆ 1 ವರ್ಷ ಅಜ್ಞಾತವಾಸವನ್ನು ಕಳೀಬೇಕು. ಅಜ್ಞಾತವಾಸದಲ್ಲಿ ಇರುವಂಥ ಒಂದು ಷರತ್ತೇನು ಅಂತಂದರೆ, ಯಾರೂ ಕೂಡ ನಿಮ್ಮನ್ನು ಗುರುತು ಹಿಡಿಯೋ ರೀತಿಯಲ್ಲಿ, ಗುರುತು ಹಿಡಿದೇ ಇರೋ ರೀತಿಯಲ್ಲಿ ನೀವಿರಬೇಕು. ನಿಮ್ಮಲ್ಲಿ 6 ಜನರಲ್ಲಿ ಯಾರನ್ನು ಒಬ್ಬರನ್ನು ಗುರುತು ಹಿಡಿದರೂ ಕೂಡ ಪುನಃ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮಾಡಬೇಕು ಅಂತ. ಈಗ ನಿನಗೆ ಈ ಒಂದು ಶಿಖಂಡಿತನ ಬಂತಲ್ಲ, ಈ ಒಂದು ನಪುಂಸಕತ್ವ ಬಂತಲ್ಲ, ಯಾರು ನಿನ್ನನ್ನು ಬಂದು ಪರೀಕ್ಷೆ ಮಾಡಿದ್ರು ಅರ್ಜುನ ಅಂತ ಹೇಳಕ್ಕಾಗೋಲ್ಲ ನಿನ್ನನ್ನ. ಯಾಕೆ ಅಂತಂದ್ರೆ ಅರ್ಜುನ ನಪುಂಸಕ ಹೇಗಾಗ್ತಾನೆ? ಅರ್ಜುನನಿಗೂ ನಪುಂಸಕತ್ವ ಹೊಂದಕ್ಕೇನೋ. ಇಲ್ಲಿ ನಮ್ಮ ದೊಡ್ಡವರೊಬ್ರು ಹೇಳ್ತಾ ಇದ್ರು, ಮನುಷ್ಯನಲ್ಲಿ ಪುರುಷ ಅಂತ ಅನ್ನೋವನಲ್ಲಿ ಪುರುಷ ಸ್ವಭಾವ ಒಂದು 40 ಇರಬಹುದು, 50 ಇರೋಲ್ಲ ಯಾರಿಗೂ ಕೂಡ. ಆದರೆ ಅರ್ಜುನನಲ್ಲಿ 80 ಭಾಗ ಪುರುಷ ಸ್ವಭಾವವಿತ್ತು ಅಂತ. ಅಂದ್ರೆ ಪುರುಷರ ಪುರುಷ ಅವನು, ಪುರುಷೋತ್ತಮ ಅರ್ಜುನ. ಅಂಥ ಅರ್ಜುನನಿಗೆ ನಪುಂಸಕತ್ವ ಅಂದ್ರೆ ಹೇಗೆ ಹೊಂದತ್ತೆ ಅದು? ಆದ್ದರಿಂದ ನಿನಗೆ ಅಜ್ಞಾತವಾಸವನ್ನು ಕಳೆಯೋದಕ್ಕೆ ದೊಡ್ಡ ಸಾಧನ ಈ ಶಿಖಂಡಿತನ ನಪುಂಸಕತ್ವ. ಆದ್ದರಿಂದ ಊರ್ವಶಿ ಮಾಡಿರುವಂತಹ ನಿನಗೆ ಶಾಪವೇನಿದೆ ಅದು ನಿನಗೆ ಉಪಕಾರ ಅಂತ ತಿಳ್ಕೋ.
ಕೋಡಿಯಿಲ್ಲಲೆ ಮಗನೇ, ಕೋಡಿಯಿಲ್ಲಲೆ ಮಗನೇ, ಚಿಂತಿಸಬೇಡ, ನಿಮ್ಮ ಜ್ಞಾತದಲ್ಲಿ ನೆರೆಜೋಡಲ ಜಾಣಾಯ್ಲರಿಪುಜನ ದೃಷ್ಟಿ ಶರಗತಿಗೆ ಕೂಡಿತಿದು ಪುಣ್ಯದಲ್ಲಿ ಸುರಸತಿ ಮಾಡಿದ ಪ್ರಕೃತಿ ಕೂಡಿತಿದು ಪುಣ್ಯದಲ್ಲಿ ನಿನ್ನ ಭಾಷೆಯ ಬೀಡ ಕಲಹಿದುದು ಅರಿಯನೀ ಸಾಹಿತ್ಯನಲ್ಲೆಂದ.
ಏನಪ್ಪ ನೀನು ಹೇಳ್ತಾ ಇದೀಯಾ, ಇದು ನನಗೆ ಕೆಡಕಲ್ವೇ ಕೋಡಿಯಲ್ವೇ ಅಂತಂದ್ರೆ ದೇವೇಂದ್ರ ಹೇಳ್ತಾ ಇದ್ದಾನೆ, ಕೋಡಿ ಇಲ್ಲಲೇ ಮಗನೇ, ನಿನಗೆ ಇದರಿಂದ ಯಾವ ಕೆಡಕು ಆಗ್ಲಿಲ್ಲ, ಚಿಂತಿಸಬೇಕಾಗಿಲ್ಲ. ನೋಡು, ನಿನ್ನ ಅಜ್ಞಾತವಾಸದಲ್ಲಿ ಅದನ್ನೇ ವಿವರ ಮಾಡ್ತಾ ಇದ್ದಾನೆ. ರಿಪುಜನ ದೃಷ್ಟಿ ಶರಹತಿಗೆ ಅಂದ. ರಿಪುಜನರು ತನ್ನ ನಿನ್ನ ಶತ್ರುಗಳಾದ ಕೌರವರ ದೃಷ್ಟಿ ಅನ್ನುವಂಥ ಬಾಣ, ಆ ಬಾಣ ನಿನ್ ಮೇಲೆ ಬೀಳುತ್ತೆ. ಅವರು ಮಹಾ ಚಾಣಾಕ್ಷರು, ಅವರು ಯಾವ ರೀತಿ ನಿನ್ನನ್ನು ಕಂಡು ಹಿಡಿತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ಆ ಶರದ ಹತಿಗೆ, ಅದರ ಏಟಿಗೆ ಇದು ಪುಣ್ಯದಲ್ಲಿ ಕೂಡಿತಿತು. ನಿನಗೆ ವಾಸ್ತವವಾಗಿಯೂ ಕೂಡ ಪುಣ್ಯವಿದ್ದದ್ರಿಂದ ಈ ಊರ್ವಶಿಯ ಶಾಪ ಅನ್ನೋದು ಬಂತು ಅಲ್ಲ. ಈ ಊರ್ವಶಿ ಮಾಡಿದಂತಹ ಅಪಕೃತಿ ಏನಿದೆ, ಅಪಕಾರ ಏನಿದೆ, ನಿನ್ನ ಭಾಷೆಯ ಬೀಡ ಸಲಹಿದುದು. ನೀವು ಒಂದು ವರ್ಷ ಅಜ್ಞಾತವಾಸದಲ್ಲಿ ಇರಬೇಕಲ್ಲ, ಅದಕ್ಕೆ ನಿಮಗೆ ಎಷ್ಟು ಒಂದು ಕಾಪಾಡ್ಬಿಡ್ತು, ನಿಮ್ಗೆ ಎಂಥ ಒಂದು ರಕ್ಷಣಾ ಕವಚವಾಯಿತು. ಯಾಕೆ ಅಂತಂದ್ರೆ ನೀವೆಲ್ಲರೂ ಕೂಡ ಅಣ್ಣನಿಗೋಸ್ಕರವಾಗಿ ಒಂದು ವರ್ಷ ಯಾರಿಗೂ ನೀವು ಗೊತ್ತಾಗಬಾರ್ದು. ನೀನು ನಪುಂಸಕನಾಗಿದ್ದರೆ ನಿನ್ನನ್ನು ಹೇಗಪ್ಪ ಕಂಡು ಹಿಡಿತಾರೆ, ನಿನ್ನನ್ನು ಹೇಗಪ್ಪ ಗುರುತಿಸ್ತಾರೆ ನಿನ್ನನ್ನು. ಆದ್ದರಿಂದ ಅರಿಯೇ ನೀ ಸಾಹಿತ್ಯನಲ್ಲ. ಇದನ್ನು ತಿಳ್ಕೊಳ್ಳದೆ ಇದ್ರೆ ನೀನೊಬ್ಬ ಸಾಹಿತ್ಯನಲ್ಲ, ನೀನೊಬ್ಬ ವಿವೇಕಿಯಲ್ಲ, ತಿಳುವಳಿಕೆಸ್ತನಲ್ಲ, ನೀನು ಅಜ್ಞಾನಿ ಅಂತ ಅನ್ಬಹುದು. ಆದ್ದರಿಂದ ನಿನಗೆ ಉರ್ವಶಿ ಬಂದಿದ್ದು, ಇವತ್ತು ಅವಳು ನಿನಗೆ ಶಾಪ ಕೊಟ್ಟಿದ್ದು, ಇಷ್ಟು ಕೂಡ ನಿನ್ನ ಪುಣ್ಯದ ಫಲ. ನಿನಗೆ ಅಜ್ಞಾತವಾಸವನ್ನು ಕಳೆಯೋದಕ್ಕೆ ಭಗವಂತನೇ ಮಾಡಿರುವಂತಹ ಒಂದು ಒಳ್ಳೆಯ ಒಂದು ಉಪಾಯವಾಯಿತು. ಆದ್ದರಿಂದ ಯೋಚನೆ ಮಾಡಬೇಡ, ಒಳ್ಳೆಯದೇ ಆಯಿತು ಅಂತ ಹೇಳಿ ಅರ್ಜುನನನ್ನು ಸಮಾಧಾನ ಮಾಡಿದ್ದಾನೆ.
ಎಂದು ಪಾರ್ಥನ ಸಂತವಿಟ್ಟು ಪುರಂದರನು ತನ್ನರ ಮನೆಗೆ ನಡೆ ತಂದು ಅರ್ಜುನ ಸಹಿತ ವಿವಿಧ ವಿನೋದ ವಿಭವದಲ್ಲಿ ಒಂದು ಶಿಖಿ ಪವನಾದಿಗಳು ನಲವಿಂದ ಕೊಟ್ಟರು ಶರವನು ಅಮರೀ ವೃಂದ ಸೂಸಿತು ಸೇಸೆಯನು ಜಯರವದ ರಭಸದಲ್ಲಿ.
ಹೀಗೆ ದೇವೇಂದ್ರ ಅರ್ಜುನನನ್ನು ಸಮಾಧಾನಪಡಿಸಿದ್ದಾನೆ. ಬಹುಶಃ ಇದು ದೇವೇಂದ್ರನಿಗೆ ಗೊತ್ತಿತ್ತು ಅಂತ ಕಾಣುತ್ತೆ. ಮೊದಲೇ ಈ ಉರ್ವಶಿಯನ್ನು ಅರ್ಜುನ ಏನು ಮಾಡಿದರೂ ಕೂಡ ಒಪ್ಕೊಳ್ಳೋದಿಲ್ಲ, ಇವಳಿಗೆ ಸಿಟ್ಟು ಬಂದರೆ ಏನಾದ್ರು ಒಂದು ಶಾಪ ಕೊಡ್ತಾಳೆ. ಶಾಪ ಕೊಟ್ಟಾಗ ಅವಳು ಶಾಪ ಯಾವ ಥರ ಕೊಡಬಹುದು ದೇವೇಂದ್ರನಿಗೆ ಊಹೆ ಮಾಡೋಕ್ಕೆ ಗೊತ್ತಾಗಲ್ಲ. ಆ ಸುಂದರಿಯನ್ನು ತಿರಸ್ಕಾರ ಮಾಡಿದರೆ ಅವನೊಬ್ಬ ನಪುಂಸಕನಾಗೋದಕ್ಕೆ ಲಾಯಕ್ಕು ಅಂತ ಹೇಳಿಬಿಟ್ಟು ಹಾಗೇ ಶಾಪ ಕೊಡ್ತಾನೆ ಅಂತ ಬಹುಶಃ ದೇವೇಂದ್ರನಿಗೆ ಗೊತ್ತಿತ್ತು ಕಾಣುತ್ತೆ. ಅದಕ್ಕೆ ಅವನು ಬಂದು ಅರ್ಜುನನನ್ನು ಸಮಾಧಾನ ಪಡಿಸ್ತಾ ಅರ್ಜುನನಿಗೆ, ನೋಡು ನೀನು ದುಃಖ ಪಡಬೇಡ, ಆಯಿತು, ಈಗ ನೀನು ಇಷ್ಟು ಬೇಜಾರಲ್ಲಿ ನೀನು ಒಂಟಿ ಮಲ್ಕೋಬಾರ್ದು, ನಿನಗಿಲ್ಲಿ ನಿದ್ದೆ ಬರೋಲ್ಲ, ನಿನಗೆ ಅರ್ಥ ಆಗೋಲ್ಲ, ಬಾ ನಮ್ಮ ಅರಮನೆ ಹೋಗೋಣ ಬಾ ಅಂತ ಹೇಳಿಬಿಟ್ಟು ಅರ್ಜುನನನ್ನು ತನ್ನ ಖಾಸ ನಿವಾಸಕ್ಕೆ ಕರ್ಕೊಂಬಂದ್ಬಿಟ್ಟಿದ್ದಾನೆ. ಅಲ್ಲಿ ಬಂದ್ಬಿಟ್ಟು ದೇವಲೋಕದ ಆ ವೈಭವ, ಆ ವಿನೋದ, ಆ ವಿಲಾಸ ಏನು ಹೇಳೋಣ, ಆ ಒಂದು ವೈಭವದಲ್ಲಿ ಅರ್ಜುನನನ್ನು ಅಲ್ಲಿ ಇರಿಸ್ಕೊಂಡ್ಬಿಟ್ಟಿದ್ದಾನೆ. ಆ ಸಂದರ್ಭದಲ್ಲಿ ಅಗ್ನಿ, ವಾಯು, ಕುಬೇರ ಇತ್ಯಾದಿ ದೇವತೆಗಳು ಯಾರ್ಯಾರು ಯಮ ಎಲ್ಲ ದಿಕ್ಪಾಲಕರೆಲ್ಲ ಬಂದಿದ್ರಲ್ಲ ಅವತ್ತು, ಅವರೆಲ್ಲ ಅರ್ಜುನನನ್ನ ದೇವೇಂದ್ರನ ಜೊತೆಯಲ್ಲಿ ಆ ಸ್ವರ್ಗಕ್ಕೆ ಕರೆಯೋದಕ್ಕೋಸ್ಕರ ಬಂದಿದ್ರಲ್ಲ, ಅವರೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಅರ್ಜುನ ನನ್ನ ಅಸ್ತ್ರವನ್ನು ತಗೋ, ಇದು ಆಗ್ನೇಯಾಸ್ತ್ರ, ಇದು ಕೌಬೇರಾಸ್ತ್ರ, ಇದು ವಾಯುವ್ಯಾಸ್ತ್ರ, ಇದು ಯಾಮ್ಯಾಸ್ತ್ರ, ಇದು ವಾರುಣಾಸ್ತ್ರ ಅಂತ ಹೇಳಿ ಒಬ್ಬೊಬ್ಬರು ಕೂಡ ತಮ್ಮ ತಮ್ಮ ವಿಶೇಷವಾದಂತಹ ಒಂದು ಅಸ್ತ್ರವನ್ನು ಅರ್ಜುನನಿಗೆ ಅನುಗ್ರಹ ಮಾಡಿದ್ದಾರೆ. ಅರ್ಜುನನಿಗೆ ಆ ಸಂದರ್ಭದಲ್ಲಿ ವಿಶೇಷವಾಗಿ ಸನ್ಮಾನ ಸಮಾರಂಭವಾಗ್ಬಿಡ್ತು. ಅದಕ್ಕೆ ಹೇಳ್ತಾ ಇದ್ದಾರೆ, ಅಮರೀ ವೃಂದ ಅರ್ಜುನನನ್ನ ಆ ಒಂದು ಸಂದರ್ಭದಲ್ಲಿ ಜಯಕಾರವನ್ನು ಮಾಡಿಬಿಟ್ಟು ಅರ್ಜುನನಿಗೆ ಮಂಗಳಾಕ್ಷತೆಯನ್ನ ಆರತಿಯನ್ನು ಮಾಡಿಬಿಟ್ರು, ಜಯ ಜಯಕಾರವನ್ನು ಮಾಡಿದರು, ಬಹಳ ಗೌರವಿಸಿದರು. ಅರ್ಜುನನಿಗೆ ವಿಶೇಷವಾದಂತಹ ಒಂದು ಸನ್ಮಾನ ಕಾರ್ಯಕ್ರಮ ಆಯಿತು. ಈಗ ನಮ್ಮ ಲೋಕದಲ್ಲಿ ಆಗತ್ತಲ್ಲ, ಯಾರು ಒಂದು ವಿಶೇಷ ಕಾರ್ಯವನ್ನು ಮಾಡಿದರೆ ಅವರಿಗೆ ಅದರ ನಿಮಿತ್ತವಾಗಿ ಸನ್ಮಾನ ಮಾಡ್ತಾರೆ. ಸಾಕ್ಷಾತ್ ಪರಮೇಶ್ವರನಿಂದ ಪಾಶುಪತಾಸ್ತ್ರವನ್ನು ಪಡ್ಕೊಂಡಿದ್ದಾನೆ, ಸ್ವರ್ಗಲೋಕಕ್ಕೆ ಬಂದಿದ್ದಾನೆ. ಆದ್ದರಿಂದ ಒಬ್ಬೊಬ್ಬರು ಕೂಡ ತಮ್ಮ ತಮ್ಮ ಅಸ್ತ್ರವನ್ನು ಕೊಡಬೇಕಾದ್ರೆ ಒಂದೊಂದು ಕಾರ್ಯಕ್ರಮ, ಒಂದೊಂದು ಗೌರವ. ಹೀಗೆ ಅರ್ಜುನನಿಗೆ ಮನಸ್ಸಿನಲ್ಲಿ ಸ್ವಲ್ಪವೂ ದುಃಖವಾಗದಂತೆ ಬಹಳ ಚೆನ್ನಾಗಿ ಅರ್ಜುನನಿಗೆ ಆ ಒಂದು ಆರತಿ, ಮಂಗಳಾಕ್ಷತೆ ಮತ್ತು ಒಂದು ಗೌರವಪೂರ್ವಕವಾಗಿ ಎಲ್ಲರೂ ಕೂಡ ಅಸ್ತ್ರವನ್ನು ಪ್ರದಾನ ಮಾಡಿದ್ದಾರೆ, ಅನುಗ್ರಹವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಅರ್ಜುನನಿಗೋಸ್ಕರವಾಗಿ ಜಯಘೋಷವನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಅರ್ಜುನನಿಗೆ ಎಲ್ಲರ ಅಸ್ತ್ರಗಳು ಪ್ರಾಪ್ತಿಯಾಗಿದೆ. ಕವಿ ಅದನ್ನೇ ಉಪಸಂಹಾರ ಮಾಡ್ತಾ ಇದ್ದಾನೆ.
ಸುರಪನರುಹಿದನು ಅಸ್ತ್ರಶಸ್ತ್ರೋತ್ತರ ರಹಸ್ಯವನವನು ಅಮರ ಭುವನದ ಭರತ ವಿದ್ಯೆಯನು ಅರುಹಿದನು. ಆ ಶಾಸ್ತ್ರವಿಧಿಯಿಂದ ಸುರರಿಗಲಸಣಸಾದ ದೈತ್ಯರ ನೊರೆಸಿದನು. ತತ್ಕೀರ್ತಿಲತೆ ಕುಡಿವರಿದು ಬೆಳೆದುದು ವೀರನಾರಾಯಣನ ಮೈದುನನ. ಆ ಆ ಆ.
ಆ ಸಂದರ್ಭದಲ್ಲಿ ದೇವೇಂದ್ರ ಅವನಿಗೆ ವಿಶೇಷವಾದಂಥ ಅಸ್ತ್ರ ಶಸ್ತ್ರೋತ್ಕರ ರಹಸ್ಯವನ್ನು ಅರುಹಿದನು. ಅರ್ಜುನನಿಗೆ ನೋಡಪ್ಪ, ಇದು ನಾನು ದೇವೇಂದ್ರ, ನನಗೆ ಯಾವ ಒಂದು ದಿವ್ಯವಾದಂತಹ ಅಸ್ತ್ರಶಸ್ತ್ರಗಳ ಒಂದು ರಹಸ್ಯ ಗೊತ್ತಿದೆ, ಎಲ್ಲವನ್ನೂ ನಿನಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀನು ಯುದ್ಧದಲ್ಲಿ ಯಾವತ್ತೂ ಅಜೇಯನಾಗಬೇಕು, ನಿನ್ನನ್ನು ಗೆಲ್ಲುವಂತಹ ಒಬ್ಬ ಭಟ ಈ ಭೂಲೋಕದಲ್ಲಿ ಯಾರೂ ಇಲ್ಲ ಅಂತ ಆಗಬೇಕು ಅಂತ ಹೇಳಿ ಆ ಎಲ್ಲ ರಹಸ್ಯವನ್ನು ಅವನು ಅರ್ಜುನನಿಗೆ ಉಪದೇಶ ಮಾಡಿದ್ದಾನೆ. ಆಮೇಲೆ ಅಮರ ಭುವನದ ಭರತ ವಿದ್ಯೆಯನ್ನು ಅರುಹಿಸಿದನು ಅಂತ. ಅಲ್ಲೇ ಅರ್ಜುನನಿಗೆ ಬೇಜಾರು, ಶಸ್ತ್ರವಿದ್ಯೆಯಿಂದಲೇ ಎಷ್ಟೊತ್ತು ಅವನು ತಿಳ್ಕೊಳ್ಳೋದಕ್ಕೆ ಎಷ್ಟೊತ್ತಾಗಬೇಕು, ಅವನಿಗೆ ಕಾಲುವೆ ಹೋಗಲ್ವಲ್ಲ. ಅದಕ್ಕೋಸ್ಕರವಾಗಿ ಚಿತ್ರಸೇನನ್ ಕರೆಸ್ದ, ನೋಡಪ್ಪ ಅರ್ಜುನನಿಗೆ ಬಹಳ ಒಂದು ಕಲಾ ಕೌಶಲ್ಯ ಇದೆ, ಅವನಿಗೆ ಪಂಚಮದಲ್ಲಿ ಬಹುಶಃ ಶುಕ್ರ ಇದ್ದಾನೆ ಕಾಣುತ್ತೆ, ಅವನಿಗೆ ಕಲೆಯಲ್ಲಿ ಒಳ್ಳೆ ಆಸಕ್ತಿ ಇದೆ, ಅದಕ್ಕೋಸ್ಕರವಾಗಿ ಇವನಿಗೆ ನೀನು ಭರತ ವಿದ್ಯೆಯನ್ನು ಭರತನಾಟ್ಯವನ್ನು ಕಲಿಸ್ಬೇಕಪ್ಪ ಅಂತಂದಾಗ ಅವನು ಆ ಶಾಸ್ತ್ರ ವಿಧಿಯಿಂದ ಆ ಒಂದು ಭರತ ಹೇಳಿರುವಂತಹ ಒಂದು ನೃತ್ಯಶಾಸ್ತ್ರದಲ್ಲಿ ಯಾವ ರೀತಿ ಆ ನೃತ್ಯವನ್ನೆಲ್ಲ ಮಾಡಬೇಕು, ಹೇಗೆ ಆ ಕೈಯಿನ ಅಭಿನಯಗಳೆಲ್ಲ ಹೇಗಿದೆ, ಹಸ್ತಾಭಿನಯಗಳೆಲ್ಲ ಹೇಗಿದೆ, ಅದೆಲ್ಲವನ್ನೂ ಕೂಡ ಭರತ ವಿದ್ಯೆಯನ್ನೆಲ್ಲ ಚಿತ್ರಸೇನನ ಮೂಲಕವಾಗಿ ಅರ್ಜುನನಿಗೆ ಕಲಿಸಿದ್ದಾನೆ. ಆಮೇಲೆ ಸುರರಿಗೆ ಅಲಗಣಸಾದ ದೈತ್ಯರು ಅಂತ ಆ ನಿವಾತ ಕವಚರು, ಕಾಲಕೇಯರು ಇತ್ಯಾದಿ ಎಲ್ಲರೂ ಕೂಡ ದೇವತೆಗಳಿಗೆ ಎದುರಾಳಿಗಳಾಗಿದ್ದರು, ಪ್ರತಿಸ್ಪರ್ಧಿಗಳಾಗಿದ್ದರು. ಅವರೆಲ್ಲರನ್ನೂ ಕೂಡ ದೈತ್ಯರನ್ನೆಲ್ಲ ಅರ್ಜುನನ ಮೂಲಕವಾಗಿ ವರಸಿದನು. ದೇವೇಂದ್ರ ಒಂದೇ ಏಟಿಗೆ ಎರಡು ಹಕ್ಕಿ ಹೊಡಿಬೇಕು ಅಂತಂತಾರಲ್ಲ, ಅರ್ಜುನನನ್ನು ಸ್ವರ್ಗಕ್ಕೆ ಕರೆಸ್ಬಿಟ್ಟು ಅರ್ಜುನನಿಗೆ ಊರ್ವಶಿಯ ಶಾಪ ಕೊಡಿಸೋ ಮೂಲಕವಾಗಿ ಆ ಅಜ್ಞಾತವಾಸದ ಒಂದು ವರ್ಷವನ್ನು ಕಳೆಯೋದಕ್ಕೆ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆ ಮಾಡ್ದ. ಆಮೇಲೆ ಕರೆಸಿದ ಮೇಲೆ ಸುಮ್ಮನೆ ಅಲ್ಲಿ ಕೂರಿಸ್ಕೋತಾ ಇರೋನು ಅರ್ಜುನನಿಗೆ ಪಾಶುಪತಾಸ್ತ್ರ ಕೈಗೆ ಬಂದಿದೆ, ಸಾಕ್ಷಾತ್ ಪರಮೇಶ್ವರನ ಅನುಗ್ರಹವಿದೆ, ಆದ್ದರಿಂದ ಆ ಪಾಶುಪತಾಸ್ತ್ರಕ್ಕೆ ಎದುರಾದ ಅಸ್ತ್ರವೇ ಇಲ್ಲ. ಹಾಗಾಗ್ಬಿಟ್ಟು ತಮ್ಮ ಎದುರಾಳಿಗಳಾದಂತಹ ನಿವಾತ ಕವಚರು ಎಲ್ಲ ರಾಕ್ಷಸರೆಲ್ಲ ಏನಿದ್ರು ಎಲ್ಲರನ್ನೂ ಕೂಡ ಅರ್ಜುನನ ಮೂಲಕವಾಗಿ ಒರಸಿಬಿಟ್ಟ, ಸಂಹಾರ ಮಾಡಿಬಿಟ್ಟ. ಸ್ವರ್ಗಲೋಕದ ಶಸ್ತ್ರಗಳನ್ನೆಲ್ಲ ಅರ್ಜುನನ ಮೂಲಕವಾಗಿ ಅವನು ಸಂಪೂರ್ಣವಾಗಿ ಸಂಹಾರ ಮಾಡಿಸ್ಬಿಟ್ಟ. ಆಮೇಲೆ ಅರ್ಜುನನ ಕೀರ್ತಿಲತೆ ಕುಡಿವರೆದು ಬೆಳೆದುದು ಅಂತ. ಅರ್ಜುನನ ಕೀರ್ತಿ, ಅವನ ಒಂದು ವಿಶೇಷವಾದಂಥ ಯಶಸ್ಸು ಅನ್ನೋದು, ಅವನ ಒಂದು ಹೆಸರು ಎಲ್ಲ ಕಡೆಗೂ ಬೆಳೆದು ಬಿಡ್ತು. ಭೂಮಿಯಲ್ಲಿ ಅರ್ಜುನ ಪ್ರಸಿದ್ಧನಾಗಿದ್ದ, ದೇವಲೋಕದಲ್ಲೂ ಕೂಡ ಅರ್ಜುನನ ಕೀರ್ತಿ ಎಂಬ ಲತೆ ಚಿಗುರ ಜೊತೆಯಲ್ಲಿ ಎಲ್ಲ ಕಡೆಗೂ ಹಬ್ಬಿ ಬಿಡ್ತು ಅಂದರೆ ಅರ್ಜುನನ ಕೀರ್ತಿ ಎಲ್ಲ ಕಡೆಗೂ ಹರಡಿದು ಬಿಡ್ತು. ವೀರನಾರಾಯಣನ ಮೈದುನನ, ಆ ವೀರನಾರಾಯಣನ ಮೈದುನನಾಗಿರುವಂತಹ ಭಾವನಾಗಿರುವಂತಹ ಅರ್ಜುನನ ಕೀರ್ತಿ ಎಲ್ಲ ಕಡೆಗೂ ಹರಡಿತು. ಅರ್ಜುನ ಸ್ವರ್ಗಲೋಕದಲ್ಲಿ ಆನಂದವಾಗಿದ್ದ. ನಮ್ಮ ಕವಿ ಅವನ ಆ ಸಂಧಿಯನ್ನು ಮುಗಿಬೇಕು ಅಂದರೆ ಭಗವಂತನ ಹೆಸರಲ್ಲಿ ಮುಗಿಸ್ಬೇಕು ಅಂತ ಹೇಳಿ ವೀರನಾರಾಯಣನ ಮೈದುನಾನಂತಹ ಅರ್ಜುನನ ಕೀರ್ತಿ ಲತೆ ಬೆಳೆತು ಅಂತ ಹೇಳಿಬಿಟ್ಟು ಈ ಒಂದು ಅರಣ್ಯ ಪರ್ವದ 8ನೆಯ ಸಂಧಿಯನ್ನು ಮುಕ್ತಾಯ ಮಾಡಿದ್ದಾನೆ. ಊರ್ವಶಿ ಪ್ರಸಂಗ ಇಲ್ಲಿಗೆ ಮುಗಿದಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.